ಮತ್ತು ನಮ್ಮ ಮೂಳೆಗಟ್ಟು ಗಟ್ಟಿಯಾಗೋದಿರ್ಬೋದು, ಮತ್ತು ಬಾಣಂತಿ ಅಂದರೆ ನಾವು ತುಂಬಾ ನೋಡಿ ಈ ಥರ ಕೊಬ್ಬರಿ ನಾನು ಹೇಳಿದ್ನಲ್ವ ಲಾಗಲ್ಲಿ, ಅದೆಲ್ಲ ಹಾಕಿ ತುಪ್ಪದ ಫ್ಲೇವರ್ ಜಾಸ್ತಿ ಇದೆ. Friends good morning. ಹಾಗೆ ಫ್ರೆಂಡ್ಸ್, ಇದು ಗುರುವಾರ ಬೆಳಗ್ಗೆಯಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಅಂದರೆ ವ್ಯಾಕ್ಸಿನ್ ನೆಕ್ಸ್ಟ್ ಡೇ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ರಾತ್ರಿ ಸ್ವಲ್ಪ ನಿದ್ದೆ ಕೂಡ ಇಲ್ಲ ನನಗೆ. ಇನ್ನು ಪಾಪಗೆ ಸಿರಪ್ ಕೂಡ ಹಾಕಿ ಇವಾಗ ಅವನು ನಾರ್ಮಲ್ ಕಂಡೀಷನಲ್ಲಿ ಕೂಡ ಇದ್ದಾನೆ. ನೀವು ನನ್ನ ಹಿಂದಿನ ಲಾಗಲ್ಲಿ ನೋಡಿರ್ತೀರ. ಸೊ ಅದ್ರ ನೆಕ್ಸ್ಟ್ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಅದ್ರ ನೆಕ್ಸ್ಟ್ ಡೇ ಲಾಗಲ್ಲಿ ಇವತ್ತಿನ ಲಾಗು ಅಂದರೆ ಇವತ್ತಿನ ಡೇ ಯಾವ ಥರ ಮೂವ್ ಆನ್ ಆಗುತ್ತೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಫ್ರೆಂಡ್ಸ್, ಇನ್ನು ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕಾಣ್ತಾ ಇರುತ್ತೆ, ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡಿ. ನಾನು ಇನ್ನು ಇವತ್ತಿನ ಊಟ ಕೂಡ ಮುಗಿಸ್ಕೊಂಡು, ಆ್ಯಕ್ಚುಲಿ ಇವತ್ತಿನ ಅಡುಗೆ ಮಾಡಿದ್ದು ಅಮ್ಮ. ಸೊ ಊಟನ ಮುಗಿಸ್ಕೊಂಡು ಹಾಗೆ ಇನ್ನು ನನ್ನ ಮಗನ ಹಾಲಲ್ಲೇ ತಂದು ಹಾಕಿದ್ದೀನಿ. ಸೊ ನೋಡ್ಬನ್ನಿ ಏನು ಮಾಡ್ತಿದ್ದಾರೆ ಅಂತ. ಫ್ರೆಂಡ್ಸ್, ಹಾಲಲ್ಲಿ ಪಾಪನ ಇಲ್ಲಿ ಹಾಲಲ್ಲಿ ಮಲಗಿಸಿದ್ದೀನಿ. ಜೊತೆಗೆ ಇನ್ನು ನನ್ನ ದೊಡ್ಡ ಮಗಂದು ಮೋಟು ಪತ್ಲು ನೋಡೋದು. ಹಾಗೆ ಫ್ರೆಂಡ್ಸ್, ಇನ್ನು ಇವತ್ತು ಅಮ್ಮ ನನಗೆ ಖಾರ ಸಾಮಾನು ಕೂಡ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಬಾಣಂತಿ ಖಾರ ಅಂತ ಮಾಡ್ತಾರಲ್ಲ, ಅದು ಮಾಡ್ತಾ ಇದ್ದಾರೆ. ಸೊ ನಮ್ಮ ಕಡೆ ಯಾವ ಥರ ಬಾಣಂತಿ ಖಾರ ಮಾಡ್ತಾರೆ ಅಂತಂದರೆ, ಮಾಮೂಲಿ ಅಮ್ಮ ಇವೆಲ್ಲ ಹಾಕ್ತಾರಲ್ಲಮ್ಮ, ಇಪ್ಲಿ, ಮೋಡಿ, ಆಮೇಲೆ ಬಜ್ಜೆ,
ಹ್ಮ್. ಯಾಲಕ್ಕಿ, ಲವಂಗ, ಗಸಗಸೆ,
ಏಲಕ್ಕಿ, ಲವಂಗ, ಗಸಗಸೆ, ಆಮೇಲೆ
ಆಮೇಲೆ ಬಾದಾಮಿ,
ನೋಡಿ ಫ್ರೆಂಡ್ಸ್, ಇದು ಆ ಆಯ್ತಾಯ್ತು. ಆಮೇಲೆ ಇದು ಎಂತದು ಉತ್ತುತ್ತೆ, ಗೋಡಂಬಿ, ಜೊತೆಗೆ ಬಾದಾಮು, ಹಾಗೆ ಫ್ರೆಂಡ್ಸ್ ಇನ್ನ ಜೊತೆಗೆ ಇಲ್ಲಿ ಏನದು ಲವಂಗ ಮತ್ತೆ ಯಾಲಕ್ಕಿ, ಮೆಣಸು, ಗಸಗಸೆ ಇಷ್ಟೆಲ್ಲ ಹಾಕಿ, ಮತ್ತೆ ಸಕ್ಕರೆ ಕಲ್ಲು, ಕೆಂಪು ಸಕ್ಕರೆ ಕಲ್ಲು ಬರುತ್ತಲ್ಲ, ಸೊ that ಅದನ್ನು ಯೂಸ್ ಮಾಡಿ
ಅಜ್ಜಿ ಬಂತು. ಎಲ್ಲ ಇಂಜೆಕ್ಷನ್ ಇದ್ರ್ಯಾ?
ಸೊ ಅದನ್ನೆಲ್ಲ ಹಾಕಿ ಅಮ್ಮ ಖಾರ ಸಾಮಾನು ಕೂಡ ರೆಡಿ ಮಾಡ್ತಾ ಇರ್ತಾರೆ. ಹಾಗೆ ಗೆಸ್ಟ್ ಕೂಡ ಬಂದವ್ರೆ, ಅತ್ತೆ ಕೆಲಸ ಮಾಡಕ್ಕೆ.
ಟಿವಿ ನೋಡ್ತಿದ್ದಾನೆ ಗುಂಡ, ಟಿವಿ ಗುಂಡ, ಟಿವಿ ನೋಡ್ತಿದ್ದಾನೆ.
ಹ್ಮ್
ಟಿವಿ
ಗುಂಡ ಟೀ ನಡ್ತಾ ನಾನು ಜ್ವರ ಅತ್ತೆ ನಿನ್ನೆ ಸಿಕ್ಕಾಪಟ್ಟೆ ಬಿಟ್ಟು ಬಿಟ್ಟು ಜ್ವರ.
ಶೀತಕ್ಕೆ ಮತ್ತೆ ಶೀತಕ್ಕೆ ಮತ್ತೆ ಇಂಜೆಕ್ಷನ್ ಹಾಕಿದ್ರೆ ಮತ್ತೆ ಇನ್ನೇನು, ಅಲ್ಲೇ ಬಿಟ್ಟು ಬನ್ನಿ, ಸ್ಕೂಲಿಗೆ ಹೋಗ್ತಾರಲ್ಲ.
ಹ್ಮ್ ಹುಡುಗರು ಹ್ಮ್ ಹಾಗೆ ಫ್ರೆಂಡ್ಸ್ ಇಷ್ಟೆಲ್ಲ ಹಾಕಿ ನಮ್ಮ ಸೈಡು ಖಾರ ಸಾಮಾನು ಮಾಡೋದು, ಅಂದ್ರೆ ಬಾಣಂತಿ ಖಾರ ಮಾಡೋದು.
ಎಲ್ಲಿ ನನಗೆ ಮಾತ್ರ ಕೊಟ್ಟಿದ್ದವ ಬಂಗಾರಕ್ಕ.
ಅಮ್ಮ ವಿಡಿಯೋ ಬಾಣಂತಿ ಖಾರ ಮಾಡ್ತಾರೆ. ಅಂದ್ರೆ ಇವಾಗ ಅಮ್ಮ ಏನ್ ಮಾಡ್ತಾರೆ ಅಂದ್ರೆ ಒಂದೊಂದ್ ಕಡೆ ಎಲ್ಲ ಹಸಿದೆಲ್ಲ ಮಾಡ್ತಾರೆ. ಬಟ್ ನಮ್ ಸೈಡ್ ಹೆಂಗೆ ಅಂತಂದ್ರೆ ಅಮ್ಮ ಎಲ್ಲ ಹುರಿತಾರಂತೆ, ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಅದನ್ನ ತುಪ್ಪದಲ್ಲಿ ನೆನೆಹಾಕಿ ಬೆಳಗ್ಗೆ ಹೊತ್ತು ತಿನ್ನಲಿಕ್ಕೆ ಕೊಡೋದು. ಸೊ ಈ ತರ ಮಾಡ್ತಾರೆ. ಸಕ್ಕರೆ
ಏನೇನ ಏನಂದ್ರೆ ಅಮ್ಮ ಒಂದ್ ಪ್ಲೇಟ್ ತಗೊಂಬರಮ್ಮ.
ಪ್ಲೇಟಾ
ಹಾಗೆ ಫ್ರೆಂಡ್ಸ್, ಇನ್ನು ಇಲ್ಲಿ ಅಮ್ಮ ಬೀಜನೆಲ್ಲ ತೆಗೆದು, ಉತ್ತತ್ತೆ ಬೀಜನೆಲ್ಲ ತೆಗೆದು ಈ ಥರ ರೆಡಿ ಮಾಡಿ ತೊಗೊಂಡಿದ್ದಾರೆ. ಇನ್ನು ಇವನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಬಿಸಿ ಮಾಡ್ಕೊಳ್ತಾರೆ, ಅಂದರೆ ಬೆಚ್ಚ ಬೆಚ್ಚಗೆ ಮಾಡ್ಕೊಳ್ತಾರೆ. ಜೊತೆಗೆ ಫ್ರೆಂಡ್ಸ್, ಇನ್ನು ಇಲ್ಲಿ ಹಸಿ ಸಾರಿ ಒಣ ಕೊಬ್ಬರಿನೂ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಅತ್ತೆ ಕೂಡ ಊರಿಂದ ಬಂದಿದ್ದರು. ಅವ್ರ ಜೊತೆಗೆ ಸ್ವಲ್ಪ ಅಮ್ಮ ಮಾತಾಡ್ತಾ ಅವರ ಕೆಲಸನ ಮುಗಿಸ್ಕೊಳ್ತಾ ಇದ್ರು. ತುಂಬಾ ಕೆಲಸ ಇತ್ತು. ಅಂಥ ಟೈಮಲ್ಲಿ ಸ್ವಲ್ಪ ಫ್ರೀ ಮಾಡಿಕೊಂಡು ಅಮ್ಮ ಇದನ್ನು ನನಗೆ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಹಾಗೆ ಫ್ರೆಂಡ್ಸ್, ಇನ್ನು ಅದಕ್ಕೆ ಏನು ಈ ಅಜ್ವಾನ ಅವನ್ನೆಲ್ಲ ಕೂಡ ಯೂಸ್ ಮಾಡ್ತಾರೆ. ಅವನ್ನೆಲ್ಲವನ್ನೂ ಸಹ ಗಸಗಸೆ, ಅಜ್ವಾನ ಅವೆಲ್ಲನೂ ಕೂಡ ಚೆನ್ನಾಗಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾರೆ.
ಇದು ಖಾರ ಸಾಮಾನ ಬಾಣಂತಿ ಖಾರ ರೆಡಿ ಆಯಿತು. ಇದನ್ನ ತುಪ್ಪದಲ್ಲಿ ಡೈಲಿ ಹಾಕಿ ಒಂದೆರಡೆರಡು ಮೂರು ಸ್ಪೂನ್ ಅಷ್ಟು ತಿನ್ನೋದು ಬೆಳಗಿನ ಜಾವ ಬರೀ ಹೊಟ್ಟೆಲಿ, ಅಲ್ಲೇನಮ್ಮ?
ನೆನ್ಸ್ಕೊಂಡ್ಯಾ?
ಹ್ಞೂ. ಹಾಗೆ ಫ್ರೆಂಡ್ಸ್, ಇದು ಟೇಸ್ಟ್ ಅಂತೂ ಸೂಪರ್ ಆಗಿದೆ.
ನಾ ನನಗೆ ಈ ಥರ ತುಪ್ಪದಲ್ಲಿ ನೆನ್ಸ್ಕೊಂಡು ತಿನ್ನೋಕ್ಕಿಂತ ಇದೇ ಚೆನ್ನಾಗಿ ಸಖತ್ತಾಗಿರುತ್ತೆ ಟೇಸ್ಟ್, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಸಕ್ಕರೆ ಹಾಕಲ್ಲ ಫ್ರೆಂಡ್ಸ್, ಕಲ್ ಸಕ್ಕರೆ ಯೂಸ್ ಮಾಡಿರ್ತಾರೆ. ನಿಮಗೆ ನೆನ್ಸ್ಕೊಂಡು ತಿನ್ನೋಕೆ ಇಷ್ಟನಾ ಅಥವಾ ಹೀಗೆ ಇಷ್ಟನಾ ಅಂತ ನಂಗೆ ಕಮೆಂಟ್ ಮಾಡಿ.
ಬಂದ್ಬಿಟ್ಟು ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಟೈಮ್ ಕೂಡ ಒಂದು ಏಯ್ಟ್ ತರ್ಟಿ ಆಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ welcome back ಅಂತ ಹೇಳ್ತಾ ಸೊ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವೀಡಿಯೋಗೆ ಒಂದು ಲೈಕ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನು ಕಮೆಂಟ್ ಮಾಡಿದ್ರೆ ನನಗೂ ಕೂಡ ಖುಷಿ ಅನಿಸುತ್ತೆ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಮೋಟಿವೇಟ್ ಆಗುತ್ತೆ ಅಂತ. ಜೊತೆಗೆ ಇನ್ನು ಕಮೆಂಟ್ ಮಾಡಿರೋರ್ದೆಲ್ಲ ಚಾನಲ್ನ ಕೂಡ ನನ್ನ ಚಾನಲ್ನಲ್ಲಿ ಶೋ ಅಪ್ ಮಾಡ್ತೀನಿ. ನಿಮಗೂ ಕೂಡ ಹೆಲ್ಪ್ ಮಾಡೋ ಹೆಲ್ಪ್ ಆಗೋ ಥರ ನನ್ನ ಕಡೆಯಿಂದ ಹೆಲ್ಪ್ ಇದೆ ಅಂತ ಹೇಳ್ತಾ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಇವತ್ತು ಬೇಗ ಎದ್ದಿದ್ದೀನಿ. ಜೊತೆಗೆ ಇನ್ನು ಅಮ್ಮ ಇವತ್ತು ನನಗೆ ಬಾಣಂತಿ ಖಾರ ನೆನ್ ತೋರಿಸಿದ್ನಲ್ವಾ, ಆ ಬಾಣಂತಿ ಖಾರನ ತುಪ್ಪದಲ್ಲಿ ನೆನಾಕಿದ್ದಾರೆ ರಾತ್ರಿನೇ. ಸೊ ಇವಾಗ ತಿನ್ನೋ ಟೈಮ್. ಸೊ ಫ್ರೆಂಡ್ಸ್, ಅಮ್ಮ ಇಲ್ಲಿ ಇಟ್ಟಿದ್ದಾರೆ ನೋಡಿ, ಈ ಥರ ಇದೆ. ಸೊ ಇದನ್ನು ಯಾವಾಗಲೂ ಏನು ಬರೀ ಹೊಟ್ಟೆಲಿ ಬೆಳಗ್ಗಿನ ಟೈಮಲ್ಲಿ ತಿನ್ಬೇಕಂತ. ಇವತ್ತು ಸ್ವಲ್ಪ ನಂದು ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಸೊ ಇನ್ನು ಇದು ಚೆನ್ನಾಗಿ ನೆಂದಿದೆ, ಇವಾಗ ತಿನ್ನೋಣ. ಮತ್ತು ಫ್ರೆಂಡ್ಸ್, ಇದು ಬಾಣಂತಿ ಖಾರ ತಿನ್ನೋದ್ರಿಂದ ನಮಗೆ ಎನರ್ಜಿ ಅನ್ನೋದು, ಜೊತೆಗೆ ಸೊಂಟಕ್ಕೆಲ್ಲ ಬಿಗಿ ಬರೋದು, ಮತ್ತು ನಾವೆಲ್ಲ ವೀಕ್ನೆಸ್ ಆಗಿರ್ತೀವಲ್ಲ ಅದೆಲ್ಲ ರಿಕವರಿ ಆಗೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಬ್ರೆಸ್ಟ್ ಫೀಡಿಂಗ್ ಮಿಲ್ಕ್ ಇನ್ಕ್ರೀಸ್ ಆಗೋಕ್ಕಾಗಿರ್ಬೋದು, ಮತ್ತು ನಮ್ಮ ಮೂಳೆಗಟ್ಟು ಗಟ್ಟಿ ಆಗೋದಿರ್ಬೋದು. ಮತ್ತು ಬಾಣಂತಿ ಅಂದರೆ ನಾವು ತುಂಬಾ ವೀಕ್ನೆಸ್ ಆಗಿರ್ತೀವಲ್ವ, ಏನೂ ಇರಲ್ಲ, ಬ್ಲಡ್ ಎಲ್ಲ ಬ್ಲೀಡ್ ಆಗಿ ಶಕ್ತಿನೂ ನಮಗೆ ಅಷ್ಟೊಂದಿರಲ್ಲ. ಸೊ ಅದೆಲ್ಲ ರಿಕವರಿ ಆಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತಂತೆ. ಸೊ ಅದಕ್ಕೆ ಅಮ್ಮ ರೆಡಿ ಮಾಡಿ ಇಟ್ಟಿದ್ದಾರೆ. ಅದನ್ನು ತಿಂದ್ಬಿಟ್ಟು ನೆಕ್ಸ್ಟು ವೀಡಿಯೋನು ಕೂಡ ಕಂಟಿನ್ಯೂ ಮಾಡ್ತೇನೆ. ನನ್ನ ಮಗ ಆಟ ಮಾಡ್ತಾ ಇದ್ದ, ಸೊ ಇದನ್ನು ಇಲ್ಲಿಯೇ ತಗೊಂಡು ಬಂದು ಇಲ್ಲೇ ತಿನ್ಕೊಂಬಿಡೋಣ ಅಂತೇಳಿ. ಇನ್ನು ನನ್ನ ಮಗ ನೋಡ್ತಾ ಇದ್ದೆ ನಾನು ವಿಡಿಯೋ ಮಾಡೋದನ್ನು. ಗುಂಡಣ್ಣ, ಆನ್ ಬಂಗಾರ, ಆನ್ ಬಂಗಾರ, ಅಲ್ಲ ಅಲ್ಲ. ಹಾಗೆ ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂದರೆ ಮಕ್ಕಳು ಸ್ಮೈಲ್ ಮಾಡಿದ್ರೆ ಅಂತೂ ಅವ್ರ ಫೇಸ್ ನೋಡಲಿಕ್ಕೆ ಎಷ್ಟು ಚೆಂದ ಅನಿಸುತ್ತೆ ಅಲ್ವಾ. ನಾನು ನಾನು ಆಲ್ಮೋಸ್ಟ್ ಅವನು ಸ್ವಲ್ಪ ನಗಾಡೋದನ್ನೇ ನೋಡ್ತಾ ಇರ್ತೀನಿ. ಆ್ಯಕ್ಚುಲಿ ಅವನ್ನ ಜಾಸ್ತಿ ಮಾತಾಡೋಕ್ಕೆಲ್ಲ ಮಾತಾಡಿಸ್ತಾ ಇರ್ತೀನಿ, ಮಕ್ಳ ಹತ್ರ ಮಾತಾಡ್ತಿರ್ಬೇಕು, ಅವರು ಮಾತು ಕಲ್ತ್ಕೊಂತಾರೆ ಅಂತ ಹೇಳ್ತಾರೆ ದೊಡ್ಡವರು. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಅವ್ನಿಗೆ ವ್ಯಾಕ್ಸಿನೇಷನಿಂದ ಫುಲ್ ಕಂಪ್ಲೀಟಾಗಿ ರಿಕವರಿ ಆಗಿದ್ದಾನೆ ನನ್ನ ಮಗ, ಫುಲ್ ಹುಷಾರಾಗಿದ್ದಾನೆ. ಇನ್ನು ಕಾಲು ಇಂಜೆಕ್ಟ್ ಮಾಡಿರೋದು, ಸ್ವಲ್ಪ ಇಂಜೆಕ್ಷನ್ ಕೊಟ್ಟಿದ್ದಾರೆ, ಅದು ಸ್ವಲ್ಪ ಪೇಯ್ನ್ ಇರ್ಬೋದು, ಪರವಾಗಿಲ್ಲ, ಕಾಲು ಕೂಡ ಚೆನ್ನಾಗಿ ಆಡಿಸ್ತಾನೆ. ಫುಲ್ ಕಂಪ್ಲೀಟಾಗಿ ನನ್ನ ಮಗ ರಿಕವರಿ ಆಯಿತು ವ್ಯಾಕ್ಸಿನೇಷನಿಂದ. ಸೊ ನೆಕ್ಸ್ಟ್ ಮಂತು ಇದೇ ಟೈಮಿಗೆ ವ್ಯಾಕ್ಸಿನ್ ಇದೆ, ಅದು ತ್ರೀ ಆ್ಯಂಡ್ ಹಾಫ್ ಮಂತಿಂದು. ಸೊ ಫಸ್ಟ್ ಇದನ್ನು ತಿನ್ಕೊಂಬಿಡ್ತೇನೆ. ನೋಡಿ, ಈ ಥರ ಕೊಬ್ಬರಿ ನೆನ್ ನಾನು ಹೇಳಿದ್ನಲ್ವ ಲಾಗಲ್ಲಿ, ಅದೆಲ್ಲ ಹಾಕಿ ಮಾಡಿ ತುಪ್ಪದಲ್ಲಿ ಈ ಥರ ನೆನೆಸಿ ಇಟ್ಟಿರ್ತಾರೆ, ಒಂದು ನಾಲ್ಕು ಒಂದು ಮೂರ್ನಾಲ್ಕು ಸ್ಪೂನಷ್ಟು. ಸೊ ತಿನ್ಕೊಳ್ಳೋದು ಡೈಲಿ ಸ್ವಲ್ಪ ಸ್ವಲ್ಪ.
ಇದು ಮುಂದೆ ನಮಗೆ ಫ್ಯೂಚರಲ್ಲಿ ಹೋಗ್ತಾ ಹೋಗ್ತಾ ನಮಗೆ ಸ್ಟ್ರೆಂತ್ ಅನ್ನೋದು, ಇವಾಗ ಒಂದು ಕೆಲಸ ಮಾಡಲಿಕ್ಕೂ ಕೂಡ ನಮ್ಗೆ ವೀಕ್ನೆಸ್ ಸ್ಟಾರ್ಟ್ ಆಗ್ಬಿಡುತ್ತೆ. ಇದನ್ನ ತಿಂದರೆ ಸ್ವಲ್ಪ ಎನರ್ಜಿ ಏನಾದರೂ ಗಟ್ಟಿ ಇರುತ್ತೆ ಅಂತೇಳಿ ಇದೊಂದು ಪದ್ಧತಿ. ನಾ ಅಮ್ಮ ನನಗೆ ನನ್ನ ಮಗನ್ನ ಬಾಣಂತಿಯಲ್ಲಿ ಕೂಡ ಮಾಡಿಕೊಟ್ಟಿದ್ರು. ಸ್ವಲ್ಪ ಇದನ್ನು ಮಾಡಲಿಕ್ಕೆ ತುಂಬ ಹೆದರುತ್ತಾ ಇದ್ರು ಅಮ್ಮ. ಯಾಕಪ್ಪ ಅಂತಂದರೆ ಇವಾಗ ಎರಡೆರಡು ಆಪ್ರೇಷನ್ ಆಗಿರೋದ್ರಿಂದ, ಮಕ್ಕಳ ಆಪ್ರೇಷನ್ನು ಮತ್ತು ಸಿ ಸೆಕ್ಷನ್ ಎಲ್ಲ ಆಗಿರೋದ್ರಿಂದ ಇವೆಲ್ಲ ಸ್ವಲ್ಪ ಹಾಕಿ ಮಾಡೋದು ಭಯ ಆಗುತ್ತೆ, ಗಾಯ ಇದೆ ಅಂತೇಳಿ ಸ್ವಲ್ಪ ಲೇಟಾಗಿ ನನಗೆ ಮಾಡಿಕೊಟ್ಟಿದ್ದಾರೆ. ಸೊ
ಮುದ್ದು ಏನ್ ಬಂಗಾರ? ಏನ್ ಬಂಗಾರ? ಏನ್ ಬಂಗಾರ? ತುಪ್ಪ ತುಪ್ಪದ ಫ್ಲೇವರ್ ಜಾಸ್ತಿ ಇದೆ, ಚೆನ್ನಾಗಿದೆ. ಹಾಗೆ ಫ್ರೆಂಡ್ಸ್, ಇದಕ್ಕಿಂತ ಲವಂಗ ಲವಂಗ ಹಾಕಿದೆ ಅಮ್ಮ ಅಂತ ಅನ್ನಿಸ್ತಾನೆ ಇಲ್ಲ ನನಗೆ, ಆ ಥರ ಇದೆ ಫ್ಲೇವರು. ಲವಂಗ ಮತ್ತು ಮೆಣಸು ಗಸಗಸೆ ಅದೆಲ್ಲ ಹಾಕಿದ್ದಾರೆ ಅಂತ ಅನ್ನಿಸ್ತಾನೆ ಇಲ್ಲ ನನಗೆ. ಅದು ಗೊತ್ತೇ ಆಗ್ತಿಲ್ಲ ಕೊಬ್ಬರಿಲಿ, ಅದು ಆ ಕೊಬ್ಬರಿಲಿ ಅದು ಆ ಫ್ಲೇವರ್ ಏನೋ ಕಳೆದೇ ಹೋಗ್ಬಿಟ್ಟೈತೆ ಅಂತ ಹೇಳ್ಬೋದು. ಹ್ಞೂ ಏ ಗಲೀಜು ಬಂಗಾರಿ.
ಹಾಗೆ ಫ್ರೆಂಡ್ಸ್, ಇನ್ನು ಟೇಸ್ಟ್ ಅಂತೂ ಸೂಪರಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಚೆನ್ನಾಗಿದೆ. ಇನ್ನು ಇದನ್ನು ಇನ್ನು ಈ ಮೆಚರ್ಡ್ ಆಗಿರ್ತಾರಲ್ಲ ಫ್ರೆಂಡ್ಸ್, ಅವರಿಗೂ ಕೂಡ ಮಾಡಿಕೊಡ್ತಾರೆ. ಮಕ್ಕಳು ಮೆಚರ್ಡ್ ಆಗಿರ್ತಾರಲ್ಲ, ಅವರಿಗೂ ಕೂಡ ತುಂಬಾ ಒಳ್ಳೆಯದು ಈ ಥರದೊಂದು ಫುಡ್ಡು. ಟೇಸ್ಟ್ ಚೆನ್ನಾಗಿದೆ. ನಮ್ಮ ಅಮ್ಮ, ನಮ್ಮ ಅತ್ತೆ ಅವರೆಲ್ಲ ಹೇಳ್ ನಮ್ಮ ಅತ್ತೆ ಹೇಳ್ತಿದ್ದೆ, ನಿನ್ನೆ ಊರಿಂದ ಬಂದಿತ್ತಲ್ಲ, ಅವರಿಗೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಜಜ್ಜಿ ಕೊಡೋರಂತೆ. ಈ ಥರ ಮಿಕ್ಸರ್ ಅವರಾಗ ಅವಾಗ ಮಿಕ್ಸಿ ಎಲ್ಲ ಇರ್ತಿರ್ಲಿಲ್ಲ ಅಂತೆ ನಮ್ಮ ಅಜ್ಜಿ ಮನೇಲಿ, ಜಜ್ಜಿ ಕೊಡೋರಂತೆ. ಇದೆಲ್ಲ ಅರ್ಧ ಬರ್ಧ ಅರ್ಧ ಬರ್ಧ ಮೆಣಸು, ಲವಂಗ ಮತ್ತು ಉತ್ತುತ್ತೆ, ಒಣ ಕೊಬ್ಬರಿ ಎಲ್ಲ ನೀಟಾಗಿ ಅವು ಪುಡಿ ಆಗ್ತಿರ್ಲಿಲ್ಲ ಅಂತೆ. ಸೊ ಅದನ್ನೇ ತಿನ್ನೋರಂತೆ, ಅವರಿಗೆ ತಿನ್ನೋಕ್ಕೆ ಆಗ್ತಿರ್ಲಿಲ್ಲ ಅಂತ. ನಮ್ಮಮ್ಮಂಗಂತೂ ಸ್ವಲ್ಪನೂ ತಿನ್ನೋಕ್ಕೆ ಆಗ್ತಿರ್ಲಿಲ್ಲ ಅಂತೆ. ಇದು ಮಾತ್ರ ಸಖತ್ತಾಗಿ ಮಾಡಿಕೊಟ್ಟಿದೆ ಅಮ್ಮ ನನಗೆ. ಇವಾಗೆಲ್ಲ ಮಿಕ್ಸಿ ಇರೋದ್ರಿಂದ ಮಿಕ್ಸಿಲಿ ಹಾಕಿ ಚೆನ್ನಾಗಿ ನುಣ್ಣಗೆ ಪೌಡ್ರ್ ಮಾಡಿದ್ರೆ ಮುಗೀತು ಅಲ್ವಾ. ಇನ್ನು ನನ್ನ ಮಗ ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾವನೆ. ಇನ್ನು ದೊಡ್ಡ ಮಗ ನೋಡ್ರಿ ಅವ್ನ ಪೊಸಿಷನ್ನು, ಮಲ್ಕೊಂಡಿದ್ದಾನೆ. ಅವ್ನು ರಾತ್ರಿ ಮಲಗಿದೆ ಒಂದು ಎರಡು ಗಂಟೆ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ರಾತ್ರಿ. ನನ್ನ ಚಿಕ್ಕ ಮಗ ಓನ್ ಮುದ್ದು ಹ್ಞೂ ಪಾಡಿಗೆ ಅದು ಆಟ ಆಡ್ತೈತೆ ಫ್ರೆಂಡ್ಸ್. ನನ್ನ ಮಗ ಟಾರ್ಚರ್ ಕೊಡಲ್ಲ, ಚಿಕ್ಕೋನು. ಬಟ್ ಏನಂದ್ರೆ ಅವನಿಗೆ ಎದುರುಗಡೆನೇ ಇರಬೇಕು. ಫೀಡ್ ಅವನಿಗೆ ಹೊಟ್ಟೆ ಹಸಿವಾದಾಗ ಮಾತ್ರ ಅಳ್ತಾನೆ, ಅವಾಗ ಫೀಡ್ ಮಾಡಿಸಿದ್ರೆ ಆಯಿತು. ಅದು ಬಿಟ್ಟರೆ ಅವ್ನ ಪಾಡಿಗೆ ಅವ್ನು ಇರ್ತಾನೆ. ಅವನಿಗೆ ಯಾವ ಟಾರ್ಚರು ಕೊಡಲ್ಲ, ಏನು ಕೊಡಲ್ಲ. ಅಂದರೆ ಅವನಿಗೆ ಎದುರುಗಡೆ ಯಾರಾದರೂ ಒಬ್ರು ಇರಬೇಕು. ನಾಲಿಗೆ ತಗೊಂಡೋಗಿ ಹಾಕೊಂಡು ಅಂದರೆ ಆರಾಮಾಗಿರ್ತಾನೆ, ಆಟ ಆಡ್ಕೊಂತ ಟಿ ವಿ ನೋಡ್ಕೊಂತ. ಸೊ ಒಬ್ಬನೇ ಬಿಟ್ಟೋಗ್ಬಿಟ್ರೆ ಅವನಿಗೆ ಅಳು ಬಂದ್ಬಿಡುತ್ತೆ. ಸೊ ಹಂಗಾಗಿ ಸ್ವಲ್ಪ ಹಠ ಮಾಡ್ತಾನೆ ಅಷ್ಟೇ. ಅದು ಬಿಟ್ಟರೆ ಅವ್ನ ಪಾಡಿಗೆ ಅವ್ನು ಆಟ ಆಡ್ತಿರ್ತಾನೆ. ನಾನು ನೋಡಿ ಮುಂದೆ ಕೂತ್ಕೊಂಡಿದ್ದೀನಿ, ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾ ಇದ್ದಾನೆ. ಫೈನಲಿ ಖಾಲಿ ಮಾಡ್ತಾ ಇದ್ದೀನಿ. ಯಾಕೋದ ಯಾಕಣ್ಣ ನೀನು ತಿಂತೀಯಾ? ಯಾಕೆ ಮುದ್ದು?